ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಎಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ, ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ showroom Shri Annapurna jewellers, taluk office ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ನಿನ್ನೆ ದಿವಸ ಕಲಬುರಗಿಯ ಚಿತ್ತಾಪುರದಲ್ಲಿ ನಮ್ಮ ಕರ್ನಾಟಕ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂಥ ಶ್ರೀಯುತ ಛಲವಾದಿ ನಾರಾಯಣಸ್ವಾಮಿ ಅವ್ರ ಮೇಲೆ ಕಾಂಗ್ರೆಸ್ಸಿನ ಗೂಂಡಾಗಳು, ರೌಡಿಗಳು ಅವ್ರ ಮೇಲೆ ಹಲ್ಲೆ ಮಾಡುವಂಥ ಪ್ರಯತ್ನಗಳನ್ನು ಮಾಡಿದ್ದಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ನಿಜವಾಗ್ಲೂ ಅವ್ರ ಪ್ರಾಣಕ್ಕೆ ಒಂದು ತತ್ತು ತುತ್ತನ್ನು ತರುವಂತಹ ಸ್ಥಿತಿಗೆ ಹೋಗುವಂಥದ್ದು ನಿನ್ನೆ ಚಿತ್ತಾಪುರದಲ್ಲಿ ನಡೆದಿದೆ. ಇದು ಯಾವ ರೀತಿ ಇದೆ ಅಂದರೆ, ಕಳೆದ ಎರಡು ವರ್ಷದಲ್ಲಿ ಕರ್ನಾಟಕದಲ್ಲಿ ಸರ್ಕಾರ ಮತ್ತು ಸರ್ಕಾರದ ಆ, ಕಾಂಗ್ರೆಸ್ಸಿನ ಆ ಕಾರ್ಯಕರ್ತರು ಅಂತ ಏನು ಹೇಳ್ಕೊಂತಿದ್ದಾರೆ, ರೌಡಿಸಮನ್ನು ಮತ್ತು ಈ ರೀತಿ ಭಂಡತನವನ್ನು ಇರುವಂತಹ ಗುಂಡಾಗಳು ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿಯ ನಮ್ಮ ನಾಯಕರುಗಳ ಮೇಲೆ ಯಾರ್ಯಾರನ್ನ ಹತ್ತಿಕ್ಬೇಕೋ, ಯಾರ್ಯಾರನ್ನ ಅವ್ರನ್ನ ಕೆಣಕ್ಬೇಕೋ, ಯಾರ್ಯಾರನ್ನ ಹೆದರಿಸ್ಬೇಕೋ ಆ ಥರ ಎಲ್ಲ ಪ್ರಯತ್ನಗಳು ರಾಜ್ಯದಲ್ಲಿ ಕಳೆದ ಎರಡು ವರ್ಷದಿಂದ ನಡೀತಾ ಇದೆ. ನೀವು ನೋಡ್ತಾ ಹೋಗಿ, ಸಿ ಟಿ ರವಿಯವರ ವಿಷಯಕ್ಕೂ ಅದೇ ರೀತಿ ಮಾಡಿದ್ರು. ಅವರನ್ನ ಯಾವ ರೀತಿ ಅಂದರೆ ರಾತ್ರಿ ಎಲ್ಲಾರ ತೊಗೊಂಡೋಗಿ ಏನಾದರೂ ಮಾಡಿಬಿಡ್ತಾರ ಅನ್ನೋ ಮಟ್ಟಕ್ಕೆ ತೊಗೊಂಡೋಗೋವಂಥದ್ದನ್ನು ಕೂಡ ಆಯಿತು. ಇತ್ತೀಚೆಗೆ ಹದಿನೆಂಟು ಜನ ಶಾಸಕರನ್ನ ಇತಿಹಾಸದಲ್ಲಿ ಆಗದೇ ಇರುವಂಥದ್ದನ್ನ ಕಾಂಗ್ರೆಸ್ ಅವರು ಇಡೀ ರಾಜ್ ಇಡೀ ರಾಷ್ಟ್ರದಲ್ಲಿ ಮಾಡಿರುವಂಥದ್ದು. ಹದಿನೆಂಟು ಜನನ ಇವತ್ತು ಅಮಾನತನ್ನ ಮಾಡಿ ಅವರಿಗೆ ಕ- ಕಳೆದ ಮೂರು ತಿಂಗಳಿಂದ ಯಾವುದೇ ರೀತಿಯಾದಂಥ ಅವರಿಗೆ ಸವಲತ್ತುಗಳನ್ನು ಕೊಡದೇ ಇರುವಂತಹ ಸ್ಥಿತಿಗೆ ಈ ಕಾಂಗ್ರೆಸ್ಸಿನ ಈ ಸಂಸ್ಕಾರ ಏನಿದೆ, ಗುಂಡಾ ಸಂಸ್ಕಾರ ಏನಿದೆ ಇವ್ರದ್ದು, ಸಂಸ್ಕಾರ ಅಂತ ಪದನೇ ಉಪಯೋಗಿಸ್ಬಾರ್ದು ಅವರಿಗೆ. ಈ ಗುಂಡಾ ವರ್ತನೆ ಯಾವ ಒಬ್ಬ ರಾಜನಿಂದ ತಥಾ ಪ್ರಜೆ ಅಂತಾರಲ್ಲ, ಹಾಗೆ ಅಲ್ಲಿನ ಕಾಂಗ್ರೆಸ್ಸಿನ ನಾಯಕರುಗಳು ನಡ್ಕೊಂತಿರೋಂಥ ರೀತಿ ಈಗ ಅಲ್ಲಿನ ಕಾರ್ಯಕರ್ತರಿಗೆ, ಅಲ್ಲಿನ ಗೂಂಡಾಗಳಿಗೆ, ಅಲ್ಲಿನ ರೌಡಿಗಳಿಗೆ ಇದೊಂದು ಒಂದು ರೀತಿ ಇನ್ಸ್ಟಿಗೇಟ್ ಮಾಡಿ ಮಾಡುವಂಥ ಸ್ಥಿತಿಗೆ ಹೋಗ್ತಾ ಇದೆ. ಒಂದು ಛಲವಾದಿ ನಾರಾಯಣ ಸ್ವಾಮಿಯವರು ನಮ್ಮ ಪಕ್ಷದಿಂದ ಆಯ್ಕೆಯಾಗಿ ಅವರನ್ನು ಉತ್ತಮ ಒಂದು ಒಳ್ಳೆಯ ವಾಗ್ಮಿಗಳು, ಹಲವಾರು ವಿಷಯಗಳನ್ನು ತಿಳ್ಕೊಂಡಿದ್ದಾರೆ. ಅತ್ಯಂತ ಹಿಂದುಳಿದಿಂದ ಬಂದು ಇವು ಉತ್ತಮ ನಾಯಕನಾಗಿ ಇವತ್ತು ಹಲವಾರು ಭ್ರಷ್ಟಾಚಾರಗಳ ಮತ್ತು ಹಗರಣಗಳನ್ನು ಇವತ್ತು ವಿಧಾನ ಪರಿಷತ್ತಿನಲ್ಲಿ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಏನೇನು ಭ್ರಷ್ಟಾಚಾರಗಳು ಮಾಡಿದ್ದಾರೆ, ಇಷ್ಟು ವರ್ಷಗಳ ಕಾಲ ಏನೇನು ಮಾಡಿದ್ದಾರೆ, ಅದನ್ನು ಬಿಡಿ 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 ಬಿಡಿಯಾಗಿ ಅವರು ವಿಧಾನ ಪರಿಷತ್ತಿನ ಕಲಾಪದಲ್ಲಿ ಪ್ರಸ್ತಾಪ ಮಾಡಿದ್ದೇ ಇವತ್ತು ಅವರನ್ನು ಹತ್ತಿಕ್ಕುವಂತಹ ಕೆಲಸ ಕಾಂಗ್ರೆಸ್ಸಿನ ಗೂಂಡಾಗಳು ಮಾಡ್ತಾ ಇರುವಂಥದ್ದು. ಅವರು ಸ್ವಾಭಾವಿಕವಾಗಿ ಹೇಳಿರುವಂಥದ್ದು ಒಂದು ಗಾದೆ ರೂಪದಲ್ಲಿ ಹೇಳಿರುವಂಥದ್ದನ್ನು ಅವರಾಗೆ ತಿಳ್ಕೊಂಡು, ಅವರಾಗೆ ಯಾರ ನಾಯಿ ಯಾರು ಆನೆ ಈ ಥರದನ್ನು ಅವರಾಗೆ ತಿಳ್ಕೊಂಡು ಅವ್ರು ಈ ಥರದ್ದು ಮಾಡೋದು ಸರಿಯಲ್ಲ. ಆ ರೀತಿ ಹೇಳ್ತಾ ಹೋದರೆ ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಬಗ್ಗೆ ಏನೇನು ಹೇಳಿರುವಂಥದ್ದು, ಏನೋ ವಿಷಸರ್ಪ ಎಷ್ಟು ಬಾರಿ ಹೇಳಿರುವಂಥದ್ದು. ನಾವೇನು ಮಾಡಬೇಕು? ನಮಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಕಾರ್ಯಕರ್ತರಿಗೆ ಒಂದು ಸಂಸ್ಕಾರ ಇದೆ, ಯಾವ ರೀತಿ ಪ್ರತಿಭಟನೆ ಮಾಡಬೇಕು, ಯಾವ ರೀತಿ ಯಾರ ಬಗ್ಗೆ ಏನು ಮಾತಾಡಬೇಕು ಅನ್ನುವಂಥದ್ದು ಸಂಸ್ಕಾರ ನಮಗಿದೆ. ಹಾಗಾಗಿ ಇವತ್ತು ನಾನು ಖಂಡಿಸ್ತೀನಿ, ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಸೂಕ್ತವಾದಂಥ ಭದ್ರತೆಯನ್ನು ಒದಗಿಸ್ಬೇಕು. ಛಲವಾದಿ ನಾರಾಯಣ ಸ್ವಾಮಿ ಅವ್ರ ಜೊತೆ ನಾವೆಲ್ಲರೂ ಇದ್ದೀವಿ. ಛಲವಾದಿ ನಾರಾಯಣ ಸ್ವಾಮಿ ಅವರು ಇವತ್ತು ಏನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮತ್ತು ಏನು ಕಲಬುರಗಿಯಲ್ಲಿ ನಡೀತಾ ಇದೆ ಭ್ರಷ್ಟಾಚಾರ, ಅವರೊಂದು ಕೆ ಡಿ ಬಿಯ ವಿಷಯವಾಗಿ ಒಂದು ಅವ್ರು ಮಾಡಿರೋಂಥ ಭ್ರಷ್ಟಾಚಾರದ ಬಗ್ಗೆ ಬಿಡಿ ಬಿಡಿಯಾಗಿ ಇಟ್ಟಾಗ ಅದನ್ನು ವಾಪಸ್ ಕೊಡೋವಂಥದ್ದನ್ನಾಯ್ತು. ಅಂದರೆ ಒಬ್ಬರು ಈ ರೀತಿಯಾದಂಥ ನ್ಯಾಯಯುತವಾದಂಥ ಪ್ರಾಮಾಣಿಕವಾದಂಥ ಪ್ರಯತ್ನಗಳನ್ನು ಮಾಡಿದಾಗ ಈ ರೀತಿ ಕಾಂಗ್ರೆಸ್ಸಿನ ಗೂಂಡಾಗಳು, ಕಾಂಗ್ರೆಸ್ಸಿನ ಗೂಂಡಾ ನಮ್ಮ ನಾಯಕರುಗಳು ಅವ್ರು ಮಾಡ್ತಾ ಇರೋವಂಥ ಹತ್ತಿಕ್ಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಾವು ಛಲವಾದಿ ನಾರಾಯಣ ಸ್ವಾಮಿ ಅವ್ರ ಜೊತೆ ಇದ್ದೀವಿ. ನಾವು ಎಂದಿಗೂ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ಇಳಿಸೋ ತನಕ ನಾವು ಸುಮ್ಮನಿರಲ್ಲ. ನಮ್ಮ ಹೋರಾಟಗಳು ನಿರಂತರವಾಗಿರುತ್ತೆ. ಅವ್ರ ಬ ಅವರು ಛಲವಾದಿ ನಾರಾಯಣ ಸ್ವಾಮಿ ಅವ್ರ ಮೇಲೆ ಇವತ್ತೇನು ಹಲ್ಲೆ ಆಗಿದೆ, ಅವ್ರು ಯಾರ್ಯಾರಿದ್ದಾರೆ ಅವರಿಗೆ ಸೂಕ್ತವಾದಂತಹ ಅವ್ರ ಮೇಲೆ ಕ್ರಮವನ್ನು ಒದಗಿಸ್ಬೇಕು. ಯಾಕಂದರೆ D J Halli, K G Halli ನೋಡಿದ್ದೀವಿ, ಹುಬ್ಬಳ್ಳಿ ನೋಡಿದ್ದೀವಿ, ನಮ್ಮ ವಿಧಾನಸೌಧದಲ್ಲೇ ಪಾಕಿಸ್ತಾನ ಜಿಂದಾಬಾದ್ ಅಂದವರಿಗೆ ಇವತ್ತು ಹೊರಗಡೆ ಆರಾಮಾಗಿ ಓಡಾಡ್ತಾ ಇರುವಂಥ ಸ್ಥಿತಿಲಿ ನಮಗೆ ನಂಬಿಕೆ ಇಲ್ಲ, ನಂಬಿಕೆ ಇಲ್ಲ ಈ ಕಾಂಗ್ರೆಸ್ ಸರ್ಕಾರ. ದಯಮಾಡಿ ನಾನು ತಮ್ಮ ಮೂಲಕ ಹೇಳೋದಂದರೆ, ಕಾಂಗ್ರೆಸ್ ಇನ್ನಾದ್ರೂ ಎಚ್ಚೆತ್ತು ಅವರು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡೋವಂತಹ ಕೆಲಸಕ್ಕೆ ಹೋಗಬೇಕು. ಇಲ್ಲಾಂದರೆ ನಮ್ಮ ಹೋರಾಟಗಳು ಇದಕ್ಕಿಂತ ಇದಕ್ಕಿಂತ ನಾವು ದೊಡ್ಡದಾಗಿ ಮಾಡುವಂಥ ಶಕ್ತಿ ನಮ್ಮ ಕಾರ್ಯಕರ್ತರಲ್ಲಿ ಇದೆ ಅಂತ ಹೇಳೋವಂಥದ್ದು ನನಗೆ ಇವತ್ತು ತಮ್ಮ ತಮ್ಮ ಮೂಲಕ ಅವ್ರಿಗೆ ಹೇಳೋ ಅಂಥದ್ದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.